ಹೆಂಗೋ ನಮ್ಮ ಯಜಮಾನ್ ಬಂದ್ರೆ ಮನೆಗೆ ಒಂದು ಕಳೆ ಹೋಗಕ್ಕ. ಅಷ್ಟಲ್ದಿರನಾ, ದೇವಸ್ಥಾನ ಎದುರು ಗರ್ಭಗುಡಿ ಎದುರುಗ ಗಡ್ಗಂಬ ಇರ್ಬೇಕಂತೆ, ಅದಿದ್ರೇನಂತೆ ಕಳೆ. ಮನೆಗೆ ಅಯ್ಯಪ್ಪನಿದ್ರೇನಲ್ಲ ಕಳೆ. ಅಲ್ಲ, ಎಂಟ್ರವ್ನು ಎಂತ ಕೆಲಸ ಕೊಟ್ಟು ನೋಡ್ತೇನಕ್ಕ? ಹಾಂ, ಅವ್ರ ತಾತನ ಬಂದು ಕೂಗಿದ ತಕ್ಷಣ ಹೆಂಗೆದ್ದವನೆ, ಅಳೋದೇನೋ ತುರಿಯೋದೇನೋ. ಅಬ್ಬಬ್ಬಬ್ಬ, ಏನು ಗಿಲೀಟ್ ಮಕ್ಕಳಮ್ಮ ಈ ಕಾಲದಾಗ್ನೋರು. ಇನ್ನೇನು ಹಾಕೊಂಡೆ? ಹಾಂ, ತಾತಂದು ಮೊಮ್ಮಗಂದು ಸಂಬಂಧ. ಹಾಂ, ನೋಡ್ದ, ನಾವು ಅಷ್ಟು ಹಾಸ್ಪಿಟ್ಲಿಗೆ ಸುತ್ರಿ ಮಗುನ ಎತ್ಕೊಂಡು, ಅಯ್ಯೋ ಏನಾಯ್ತು ಏನಾಯ್ತು ಅಂತ ನೋಡ್ದ ಹೆಂಗಾಕೋದ್ನ ಕಿಳಾಡಿ ನನ್ನ ಮಗನವನ. ಅತ್ತೆ, ಯಾಕೆ ಅತ್ತೆ? ನಾನು ನಿನ್ನ ಏನು ಅನ್ಕೊಂಡಿದ್ನತ್ತೆ, ಇವತ್ತು ತಿಳಿತು ನಿಮ್ಮ ಬುದ್ಧಿ ನಂಕ. ಅದೇನೆ ಅದೇನೋ ವಿಚಿತ್ರವಾಗಿ ಮಾತಾಡ್ತಾ ಇದೆಯಾ? ಏನೈತೆ ಯಾಕೆ? ಅವಳೇ ನಂದ್ಲ, ಅವಳ ಕತೆ ಕಟ್ಕ ನೀನು. ಅವಳು ಅಂತ ಇರ್ತಾಳೆ, ಆಡ್ತಾ ಇರ್ತಾಳೆ, ಏನು ಮಾಡೋಕ್ಕಾಗ್ತದೆ? ಮನೆಗೆ ಅಂತವ್ರು ಒಬ್ರು ಇರಬೇಕು. ಇಲ್ಲತ್ತೆ, ಸರೋಜಕ್ ಏನು ಅಂದಿಲ್ಲ, ಎಲ್ಲ ನಾನು ಕಳ್ಳಿ ಬಿಡ, ನಾನು ಅದನ್ನ ಕಿವಿ ಮೇಲೆ ಹಾಕೋಣಲ್ಲ. ಅಲ್ಲ, ಮಗುನ ಎತ್ಕೊಂಡು ಪ್ಯಾಟೆಲ್ಲ ಸುತ್ತಿದ್ರಲ್ಲ, ನೀವಾಗ ನಾ ಇಲ್ದಿರಿದ್ರೆ ನಾನು ಏನತ್ತೆ ಮಾಡೋದು? ಹಾಂ, ಅಯ್ಯೋ ಇದಳ ಸರ್ ಹೋಯ್ತಲ್ಲ, ನಿನಗೆ ಮಗನಾದ್ರೆ ಅವಳಕ ಮೊಮ್ಮಗನಮ್ಮ. ಮೊಮ್ಮಗನು ತಂದೆ ತಾಯಿಕಿನ್ನ ಹೆಚ್ಚಾಗಿ ಪ್ರೀತಿ ಇರ್ತದೆ ಮೊಮ್ಮಕ್ಕಳ ಮೇಲೆ ಅಜ್ಜಿ ತಾತನ್ಕ. ನಿನ್ನ ಮೊಮ್ಮಗನಿಗೋಸ್ಕರ ಅಷ್ಟು ಮಾಡಿದ್ರೆ ಹೆಂಗೆ ಹೆಂಗೆ ಹೇಳು? ಅಲ್ಲತ್ತೆ, ಪೇಟೆ ಕೋಟೆ ನೋಡಿದವರಲ್ಲ, ನಾನು ನೋಡಿಲ್ಲ, ನೀವು ನೋಡಿಲ್ಲ. ಆ ರೋಗು ಬರ್ದಿದ್ರೆ ಏನು ಗತಿ? ಹಾಂ, ನಾವಿನ್ನ ಆ ಹಾಸ್ಪಿಟ್ಲಾಗೆ ಹಾಕೊಂಡಿದ್ದೋಗರೆ ಏನತ್ತೆ ಮಾಡೋದು? ಮಗುನ ಹಾಕೊಂಡು ನಿಮ್ಮಿಬ್ಬರು, ಅಯ್ಯೋ ಭಗವಂತ, ತಿಳ್ಕೊಂಡ್ರೆ ನಂಗೆ ಇವಾಗ ಮೈ ಕೈಯೆಲ್ಲ ಜುಮ್ಮನ್ಸದತ್ತೆ. ಇರ್ಲಿ ಹೋಗು, ಇರ್ಲಿ ಹೋಗು, ಮಗುಕ ಏನನ್ನ ಬಿಸಿ ಬಿಸಿ ಮಾಡೆ ತಿನ್ಸೋಗಮ್ಮ. ಸಾವಿತ್ರಿ, ಏನು ತಿನ್ಸೋಗುವ? ಮೂವತ್ತು ತುಪ್ಪ ಕರೆಕ್ಟ್ ಸಿಕ್ಕಿದ್ದೀನತ್ತೆ, ತಿನ್ನಿಸ್ತೀನಿ. ಒಂದೆರಡು ದಿವಸ ತುಪ್ಪದಾಗೆ ತಿನ್ಸು. ತುಪ್ಪ ಅಂತಂದ್ರೆ ಅದೇ ಕೆಲಸ ಹಾಕ್ಬಿಟ್ಟೆ ಬೇದಿಗೆ ಎಸ್ಬಿಡ್ತವೆ. ಇಲ್ಲತ್ತೆ, ಹಾಕಲ್ಲ, ಒಂಚೂರು ಹಾಕ್ತೀನಿ ಅಷ್ಟೇ ಸಮುರ್ಕ. ಹೋಗು ಹೋಗು, ಅದನ್ನ ಕೇಳಕ್ಕೆ ಬಂದ ಒಳ್ಳೆ ಹುಡುಗಿ ನೀನು. ಒಂದು ಕುಟುಂಬ ನಮ್ಮ ಇದು ಕುಟುಂಬ, ಒಬ್ರಿಗೆ ಹೆಚ್ಚು ಕಮ್ಮಿ ಆದ್ರೂ ಎಲ್ಲರೂ ಒದ್ದಾಡ್ಬೇಕು. ಅಯ್ಯೋ ಬಿಡು, ಆದ್ರೆ ಆತದೆ, ಹೋದ್ರೆ ಹೋಗ್ತದೆ, ಅವ್ರ ಪಾಡು ಅಂತ ಅನ್ನಂಗಿಲ್ಲ. ಇದು ಸಂಸಾರ ನಮ್ಮ, ಒಂದ್ ದಿವಸ ಎರಡು ದಿವಸ ಬಾಳಲ್ಲ ಇದು. ಆದ್ರೂ ನನಗೋಸ್ಕರ ನನ್ನ ಮಗನ್ಗೋಸ್ಕರ ನೀವು ಇವತ್ತು ಇಬ್ರು ಎಷ್ಟು ಪಾಡು ಬಿದ್ರಿ. ವಯಸ್ಸಾಗಿದ್ರು ಏನು ಓಡಾಡ್ಕೊಂಡು ಪಾಪ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮಾವನಿದ್ದಿದ್ರೆ ನಾವು ಬರ್ತಾ ಇದ್ರಾ? ಹಾಂ, ನಿಮ್ಮ ಮಾವನಿದ್ದಿದ್ರೆ ಆ ಕಡೆ ತಲೆ ಕೂಡ ಹಾಕಿ ಮಲ್ಕೊಂತ ಇರಲಿಲ್ಲ. ಆಯ್ತು, ನೀರಿಲ್ಲಲ್ಲ, ಮಾಡಬೇಕು ಜವಾಬ್ದಾರಿ, ಏನು ಮಾಡೋಕ್ಕಾಗಲ್ಲ. ಲೇ ಸರೋಜಿಕ, 7 ತಿಂಗಳಾಗದೆ ಅದೇನು ಹೊಟ್ಟೆನೇ ಕಾಣಿಸ್ತಾ ಇಲ್ಲಲೇ? ಊನಕೋ, ನಾನು ನಿನ್ ಕೇಳೋಳೆ, ಅದೇ ಕೆಳಗೆ ನೋಟನೋ ಏನೋ ಅದೇನೋ ಕಾಣಿಸೋದೇ ಇಲ್ಲ. ಹೋಗುವತ್ತ ಒಳಕ್ಕೆ ಹೊಟ್ಟೆ ಬುಸ್ರಂಗ್ಸು ಅಂತ ಅನ್ಸೋದೇ ಇಲ್ಲ.
ಅಮ್ಮ ಅಮ್ಮ.
ಯಾಕೋ?
ಕೊಟ್ಟಿದ್ರು, ನಾಳೆ ಕೊಡ್ತೀನಿ ಕಾಸುಗಳು ಅಂತ ಹೇಳಿದ್ರು. ಅದೇ ನೀ ತರಕಾರಿ ಹಾಕಿರೋದಕ್ಕ, ಇನ್ನೂ ಏನೇನು ಹಾಕಿರೋದಕ್ಕ. ಇವಾಗ ಬೇಕೇನೋ ಕಾಸುಗಳು? ಬೇಕಾದ್ರೆ ಈಸ್ಕೊಂಬರ್ತೀನಿ ನಾನು.
ಏ, ಯಾವಾಗನ ಕೊಳ್ಳಿ ಕದ್ದು ಕೇಳಕ್ ಹೋಗ್ಬೇಡ ನೀನು, ಬೇಕಂತ ನಾ ಇಪ್ಪನು.
ನೀನೇ ಅಂಗಡಿ ನೋಡ್ಕೊಳಂಗಿದ್ರೆ ನೋಡ್ಕ, ನಂಗೆ ಆಗಲ್ಲ ಅಂತ ಹೇಳ್ತಾವನೆ.
ನೋಡ್ಕೊಂತೀನಾ?
ಹ್ಞೂ, ಆಗಲ್ಲಮ್ಮ ನನ್ನ ಕೈಯಾಗ. ಓ, ತೋಟ ತಕೋಬೇಕು, ಮನೆಗೆ ಬಂದ್ರೆ ಅಷ್ಟೊತ್ತು ಮಲ್ಕೊಬೇಕು, ನಾವು ಎಂಟ್ರಾಮನ ಆಟ ಆಡಿಸ್ಕೊಬೇಕು, ಅಂಗಡಿಯಾಗೆ ಇರ್ಬೇಕಮ್ಮ. ನಂಗೂ ನಿಂತ್ಕೊಂಡು ನಿಂತ್ಕೊಂಡು ಕಾಲುಗಳೆಲ್ಲ ನೋಯ್ತವೆ. ಹೋಗಮ್ಮ, ನಾನೇ ಹೋಗ್ಲಿ, ಹೋಗಮ್ಮ. ನಾನು ಹೋಗಲ್ಲಮ್ಮ.
ಲೇ, ಮನೆ ಕಾಸುಗಳು ಎತ್ಕೊಂಡು ಹೋಗ್ತಾ ಇದ್ದಲ್ಲ, ಅಂಗಡಿ ಕೊಂಡ್ಕೊಂತೀನಿ ಅಂತ, ಇವಾಗ ಅಂಗಡಿ ಬೇಡ ಅಂತ ಇದೆಯಾ?
ವಾ, ನೀರ ಕಿಳಿದ್ಮೇಕೆ ತಾನೆ ಅದು ಎಷ್ಟು ಆಳ ಅದಂತ ತಿಳಿಯೋದು? ಹಾಂ, ಇಳಿದಿರನೇ ನೋಡ್ಕೊಂಡಿದ್ದೀನಿ ನಾನು. ಇವಾಗ ಇಳಿದಿದ್ನಲ್ಲ, ತಿಳಿತಲ್ಲ ನಂಕ. ನಂಗೆ ಬೇಡಮ್ಮ, ಅದ್ರ ವ್ಯಾಪಾರ ಆಗಲ್ಲ, ಏನೂ ಇಲ್ಲ. ನಿಂತು ನಿಂತು ಕಾಲುಗಳೆಲ್ಲ ನೋಯ್ತ್ಕೊಂಡು ನಂಕ. ಹೋಗು ಹೋಗು. ಓ, ಯಾವ ಅಂಗಡಿನೂ ಬೇಡ, ಯಾವ ಅಂಗಡಿನೂ ಬೇಡ ನಂಕ.
ಗೋಲ್ಡನ್ ನೀನು.
ವಾವ್, ಅದೇ ಅಖಿಲ ಮುಂಚಿಚ್ಚೆ ಹೇಳಿದ್ವಾ, ಹಾಲು ಬೇಕಂತೆ 1 ಲೀಟ್ರು.
ಅಖಿಲ ಮುಂಚಿಚ್ಚೆ ಅದ್ಯಾರ?
ಯಾರ ನಂಗೆ ಅಂತ ಹೇಳೋದು? ಅಂಗಡಿಗೆ ಬರ್ತಾ ಇದ್ಲು, ನಿಮ್ಮ ಅಮ್ಮನ ಕೇಳೋ ಅಂಬುಜಮ್ಮನ್ಗ 1 ಲೀಟ್ರ್ ಹಾಲು ಬೇಕು ಅಂತ ಹೇಳಿದ್ಲು. ನಿನ್ನ ಹೆಸರೆಲ್ಲ ಹೇಳಿದ್ಲು. ನನ್ನ ಅಕ್ಕ ಅಂದಿದ್ದಕ್ಕ ನನ್ನ ಅಕ್ಕ ಅನ್ಬೇಡ ಚಿಚ್ಚಿ ಅನ್ನು ಅಂತ ಹೇಳಿದ್ಲು.
ಅಕ್ಕ ಅದ್ಯಾರೇ? ಅದ್ಯಾರೋ ಅಮ್ಮ ನಂಗೂ ತಿಳಿದ್ಲೆ.
ಇರು, ನಮ್ಮ ಎಂಟ್ರಾಮ್ ಹೆಂಗ ನೋಡ್ಕೊಂಬತ್ತೀನಿ.
ಅಕ್ಕ ಯಾರಕ್ಕ? ಅಖಿಲ ಅಖಿಲ ಈ ಹೆಸರು ಎಲ್ಲೋ ಕೇಳಿದ್ದೀನಲ್ಲಕ್ಕ, ನಂಗೂ ತಿಳಿದಮ್ಮ. ನಿಮ್ಮ ನೆಂಟ್ರ ಯಾರನ ಅವ್ರೇನಾ? ಶಿವಪ್ಪನ ಕಡೆರ? ಇಲ್ಲಕ್ಕೋ ಇಲ್ಲ, ಈ ಹೆಸರು ಎಲ್ಲೋ ಕೇಳಿದ್ದೀನಿ ನಾನು, ಆಳದು ಗ್ಯಾಪ್ಕನ ಬರ್ತಾ ಇಲ್ಲ. ಹಾಂ ಇರು, ಶಿಕ್ವನ್ ನಾಯ್ಕಿತ ಮನೆ ಹತ್ರ ಕರ್ಕೊಂಬ ಅಂತ ಹೇಳ್ತೀನಿ, ಕರ್ಕೊಂಬರ್ಲಿ. ಅದ್ಯಾರೋ ಅದೇನೋ ಗೌರ್ಮೆಂಟು ಮನೆಗೆ ಕಟ್ಟವ್ರಲ್ಲಕ್ಕ, ದೊಡ್ಡ ದೊಡ್ಡ ಮನೆಗಳು, ಅದ್ಯಾರೋ ಬಂದವರಂತೆ ಹೊಸ್ದಾಗೆ. ಆ ಹುಡುಗಿ ಯಾರೋ ಗೌರ್ಮೆಂಟ್ ಡ್ಯೂಟಿಗೆ ಹೋಗ್ತದಂತೆ, ಅವ್ರು ಬಂದವರಂತೆ. ಆ ಮನೆಯವರ ಏನೋ ಏನೋ ನಂಗೂ ತಿಳಿದು. ಈಗಿತ ಶಿಕ್ವನ್ ಕರ್ಕೊಂಬಂದ್ರೆ ಅವ್ರ ಮಕ ನೋಡಿದ್ರೆ ತಿಳಿತದೆ. ಹ್ಞೂ ಇದ್ರು ಇರ್ಬೋದು ಬಿಡು, ಬರ್ಲಿ ನೋಡೋಣ.
ಚಳಿಯಮ್ಮ ಚಳಿ ಕೊಚ್ಚಬೇಕು ಸುಮ್ಮನೆ. ಮನ್ಯಾಗ್ನವ್ರನ್ನೆಲ್ಲ ಅಲ್ಲಾಡ್ಸಾಕಿದ್ಯಾ ನೋಡು, ಇಷ್ಟುದ್ದ ಇದೆಯಾ? ಹಾಂ ಹಾಂ, ಬಿಡ್ಬೇಕು ಒಂದು ಮೈಸೂರಕ್ಕ ನನಗೆ ನಿಂಕ. ಇವಾಗ ನಾನು ಎತ್ತು ಹೋಗಲ್ಲಪ್ಪ, ಎತ್ತು ಹೋಗಲ್ಲ ನೀನು ಬರಕ್ಕ. ಆಗೋಯ್ತು, ಕಾಶು ಒಂದು ನೋಡಬೇಕು ಅಂತ ಅನ್ಕೊಂಡಿದ್ನ್ಯಾ, ನೋಡ್ಬಿಟ್ನಿ, ಆಸೆ ತೀರೋಯ್ತು. ಇನ್ನು ಎತ್ತು ಹೋಗಲ್ಲ ನಾನು, ಆಯ್ತಾ? ಬೇಡ ಅಂದ್ರೂ ಹಾಕೋದೆ, ಬೇಕು ಅಂದ್ರೂ ಹಾಕೋದೆ. ಮಲ್ಕ ಸುಮ್ಮನೆ ಕೊಚ್ಚಬೇಕು, ಉಸಿರು ಉಸಿರು ಬರ್ಕೊಡ್ತಾ. ಇನ್ನು ಆ ಮನೆಗೆ ಏನೇನು ಕತಿಗ್ಲಾಗವ, ಅಲ್ಲಿಗೆ ಬೇರೆ ಹೋಗ್ಬೇಕು, ಹೋಗಿ ಬರೋಣ. ಹಾಂ, ನಿಮ್ಮ ಚಿಕ್ಕತ್ತಿಗೆ ಏನು ಮಾಡ್ತಾವಳೋ, ನಿನ್ನ ಮಗನೇನು ಮಾಡ್ತಾವನೋ, ರುದ್ರನೇನು ಮಾಡ್ತಾವನೋ, ಹೋಗ್ಬಿಟ್ಟು ಬರೋಣ. ಹ್ಞೂ ಹೋಗೋಣ ಹೋಗೋಣ.
ಅಪ್ಪ
ಬಾರ ದೊಡ್ಡನೆ, ಕೂತ್ಕೊಳ.
ಏನೋ ಮಾತಾಡ್ಬೇಕಂತ ಬಂದಪ್ಪ.
ಅಯ್ಯೋ ಮಾತಾಡಪ್ಪ, ಅಪ್ಪನ ಹತ್ರ ಮಗನ ಮಾತಾಡ್ತಿದ್ರೆ ಆತದ? ಮನೆಗೆ ದೊಡ್ಡ ಮಗನು ಮಾತಾಡು, ಏನು ಹೇಳುವ? ಏ ಎಂಟ್ರಮ್ಮ, ಬಾಯಿ ಮುಚ್ಕೊಂಡಿರ್ಬೇಕು ಅಷ್ಟೊತ್ತು ದೊಡ್ಡವ್ರು ಮಾತಾಡೋವಾಗ. ಹ್ಞೂ ಹೇಳಪ್ಪ, ಏನ?
ಅಲ್ಲಪ್ಪ, ನೀನ್ ಮಾಡಿದ ಮೋಸ ಸರಿನೇನಪ್ಪ?
ಏನಪ್ಪ ಅಂತ ಮೋಸ ಮಾಡಿರೋದು ನಾನು? ಏನು ಮೋಸ ಮಾಡಿದ್ದೀನಿ ಹೇಳ?
ಇವಾಗ ಸರಸ್ವತಿಕ ರಘುಕ ಎಲ್ಲಾರ್ಗೂ ತಿಳಿದಿದ್ದಂಗೆ ಮದುವೆ ಮಾಡಿಸ್ತೆ ನೀನು, ಸರಿನೇ? ಆ ಇವಾಗ ಅವ್ರನ್ನ ನಮ್ಮನೆ ಕೊಟ್ಟು ನಮ್ಮನೆಗೆ ಇರ್ಸ್ಕೊಂಡಿರೋದೇನೋ? ಆ ಮನೆ ಖಾಲಿ ಮಾಡ್ಸಪ್ಪ, ಆ ಮನೆ ಬೀಗ ಹಾಕು, ಅವ್ರು ನಮ್ಮನೆಗೆ ಇರ್ಕೂಡ್ದಷ್ಟೇ.
ಹಂಗಂದ್ರೆ ಆತದೇನಪ್ಪ? ಹಾಂ, ಆ ಮನೆ ಯಾವತ್ತಿದ್ರು ಸರಸ್ವತ ಮುಂದೆ ನಾನು ಕೊಟ್ಟಿರೋದು. ಅವ್ರಿಗೂ ಏನು ಕೊಡ್ತಾರೋ ಬಿಡ್ತಾರೋ ಅದೆಲ್ಲ ನಂಗೆ ಸೇರಿದ್ದಲ್ಲ, ಅದು ಅವ್ರಿಷ್ಟ. ಅವ್ರೇನೋ ಕೊಡಲಿ ಬಿಡಲಿ, ಅವ್ರಿಷ್ಟ. ಆ ಮನೆ ಸರಸ್ವತ ಮುಂದೆ ಬಿಟ್ಕೊಟ್ಟಿದ್ದೀನಿ ನಾನು. ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ನನ್ನ ಮಗುಗೆ ಏನೂ ತಿಳಿಯಲ್ಲ, ನಾವಿರೋವರೆಗೂ ಏನೋ ಸರಿ, ನಾಳೆ ಬೆಳಗ್ಗೆ ನನ್ನ ಮಗುಗೆ ಯಾರಾತಾರೋ ಯಾರಾಗಲ್ಲ ಅಂತ. ಆದರೂ ನೀನು ಅರ್ಥ ಮಾಡ್ಕೊಂಡಿರೋ ಕೇಳಿದ್ನೇ ಕೇಳ್ತಾ ಇದೆಯಲ್ಲಪ್ಪ. ಹಾಂ, ಏನು ಮಾಡ್ಬೇಕಂತಿದ್ಯಾ ಇವಾಗ ಹೇಳು? I mean ಎಲ್ಲ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡ್ಲ? ಹೋಗ್ಲೇ ಬಿಟ್ಬಿಟ್ಟು ಬರ್ಲೇನಾ?
ಬಿಟ್ಬಿಟ್ ಬಾ ಅಂತ ನಾನು ಹೇಳ್ತಾ ಇದ್ದೀನೇನಪ್ಪ, ನನ್ನ ತಂಗಿ ತಾನೇ.
ಆ ಮಾತು ತಲೆಗಿಕ್ಕಪ್ಪ, ಪದೇ ಪದೇ ಇದನ್ನ ಮಾತಾಡೋದು ಚೆನ್ನಾಗಿರಲ್ಲ ನೋಡು. ಇವತ್ತೇ ಲಾಸ್ಟ್ ಇನ್ನು ಸರಸ್ವತಿ ಸುದ್ದಿ ಮಾತಾಡ್ಬೇಡ ನನ್ನ ಹತ್ರ. ನಾನು ಇವಾಗ ಹೇಳೋ ಮಾತನ್ನ ತಲೆಗೆ ಇಕ್ಕೊಂಬಿಡು ನೀನು. ಪದೇ ಪದೇ ಮಾತಾಡಿದ್ರೆ ನೋಡೋರ್ಗೂ ಬೇಜಾರಾಗ್ತದೆ.
ಅದೇನು ಹೇಳಪ್ಪ.
ನನಗೂ ಎಲ್ಲರಿಗೂ ಮದುವೆ ಮಾಡ್ದಂಗೆ ಒಂದು ಹತ್ತಾಳು ಕೂಟ ಹಾಕ್ಸಿ ಮದುವೆ ಜೋರಾಗಿ ಮಾಡಬೇಕು ಅಂತ ಆಸೆ ಇತ್ತು. ಏನು ಮಾಡೋದು? ನೀನು ನೋಡಿದ್ರೆ ಹೆಣ್ಣು ಕೇಳಕ್ಕೆ ಬಂದರೆ ಅವ್ರ ಮೇಲೆ ಇಳಿ ಬಿದ್ದಿದ್ಯಾ. ಒಂದೇ ತೀ ಕಡೆ ಕೇಳ್ತದೆ, ಒಂದೇ ತಾ ಕಡೆ ಕೇಳ್ತದೆ. ಆಗಿದ್ದಾಗ ಹೋಗ್ಲಿ, ಆ ಮಗು ಹಣೆ ಬರ ನಾಗ ಹಿಂಗೆ ಇತ್ತೇನೋ ಆತ ಆಗೋಯ್ತು ಮದುವೆ, ಬಿಟ್ಬಿಡು. ಇನ್ನು ಆ ಹುಡುಗಿ ಸುದ್ದಿ ಮಾತಾಡಬೇಡ ನೀನು ಅಷ್ಟೇ. ಬೇರೆ ಕಡೆ ಏನಾನ ಕೊಟ್ಟು ಮಾಡ್ತಾ ಇದ್ದೀರಿ ಅನ್ಕೋ, ಅವ್ನು ಬರ್ತಾನೆ, ನಾವು ಕೊಡೋ ದುಡ್ಡು ಕಾಸ್ಕ ಒಡವೆ ವಸ್ತ್ರಕ ಆಸ್ತಿಕ ಆಸೆ ಪಟ್ಟು ಮಾಡ್ಕೊಂಡು ಹೋಗ್ತಾನೆ. ನಾವಿರೋವರೆಗೂ ಸರೋಯ್ತು, ಏನೋ ಬಿಂಕ ಬಿನ್ನಣ್ಗ ನೋಡ್ಕೊಬೋದು. ಆಮೇಕೆ ಏನಪ್ಪ ಮಾಡೋದು ಆ ಮಗುನ? ಏನು ಮಾಡೋದು ಹೇಳು? ನಂಕ ರಘು ಮೇಲೆ ನಂಬಿಕೆ ಅದಪ್ಪ, ಅದಕ್ಕೋಸ್ಕರ ಸರಸ್ವತಮ್ಮನ್ನ ರಘು ಕೊಟ್ಟು ಮದುವೆ ಮಾಡಿದ್ದೀನಿ. ಇನ್ನು ಮುಂದೆ ಅದ್ರ ಸುದ್ದಿ ಮಾತಾಡಬೇಡ. ಆ ಮನೆ ಆ ಮಗುಗೆ ಸೇರಿರೋದು, ಆ ಮಗು ಇಷ್ಟ, ಏನನ್ನ ಮಾಡ್ಕೊಳ್ಳಿ ಆ ಮನೆನ. ಹಿಂಗೇನು ಇನ್ನೊಂದು ಮನೆ ಬೇಕಾ? ಕಟ್ಸ್ಕೊಡ್ತೀನಿ ಅಷ್ಟು ತಡ್ಕಂಗೆ. ನನ್ನ ಪ್ರಾಣ ಇರೋ ಪಟ್ಟಿಗೆ ನಿಮ್ಮಿಬ್ಬರಿಗೂ ಒಂದೇ ಥರದ್ದು ಎರಡು ಮನೆ ಕಟ್ಸ್ಕೊಟ್ಬಿಟ್ಟೆ ನಾನು ಹೋಗೋದು. ನಿಮ್ಗೇನು ಮೋಸ ಮಾಡಿ ಏನು ಹೋಗಲ್ಲಪ್ಪ ನಾನು.
ಆಸ್ತಿ ದುಡ್ಡು ಒಡವೆದ್ ಮಾತಾಡ್ತಾ ಇಲ್ಲಪ್ಪ ನಾನು, ಆ ಗೌಡ್ನು ಸರಿ ಇಲ್ಲ ಅಂತ ಹೇಳ್ತಾ ಇರೋದು.
ಗೌಂಡ್ ಮನೆಗೆ ನಾನು ಕಳಿಸ್ತೀನಿ ಅಂತ ಹೇಳಿದ್ನೆ ನನ್ನ ಮಗಳನ್ನ ಕಳಿಸ್ತೀನಿ ಅಂತ ಹೇಳಿದ್ ನಾನು ಕಳಿಸಲ್ಲ. ನನ್ನ ಮಗಳನ್ನ ನಾನು ಎಲ್ಲೂ ಕಳಿಸಲ್ಲ. ಆ ಮನೆಗಿರ್ತಾಳೆ ಇಲ್ಲ ಈ ಮನೆಗಿರ್ತಾಳೆ. ಇಷ್ಟ ಇದ್ರೆ ಆ ಮನೆಗೆ ಅಡುಗೆ ಮಾಡಲಿ, ಇಲ್ಲ ಅಂತಂದ್ರೆ ಇಲ್ಲೇ ಎಂಟು ಗಂಟು ತಿನ್ಕೊಂಡು ಆರಾಮಾಗಿರ್ಲಿ. ತಿರ್ಗಾ ತಿರ್ಗಾ ಕೇಳಿದ್ದನ್ನೇ ಕೇಳಬೇಡ ನೀನು. ಇವಾಗ ಆ ಹುಡ್ಗಿಂದ ನಿಂಗೇನಪ್ಪ ತೊಂದರೆ? ಮದುವೆ ಆಗಿದ್ದಕ್ಕೆ ನೀನು ಇಷ್ಟು ಹಾರಾಡ್ತಾ ಇದೆಯಾ? ಮದುವೆ ಆಗದಿರೋ ಮನೆಗೆ ಇದ್ದಿದ್ರೆ ಬಾಯಿ ಮುಚ್ಕೊಂಡು ಇರ್ತಾ ಇದ್ದೆ ತಾನೇ?
ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗ್ತದೆ, ನನ್ನ ತಂಗಿ ಅಲ್ಲ.
ಅದು ಯಾವಾಗ ತಂಗಿ ಅನಿಸ್ತಾಳೋ ನಿಂಕ ನಾದ್ನಿ ಅಂತ ಆಯಮ್ಮನ್ಕ ಅದು ಯಾವಾಗ ಅನಿಸ್ತಾಳೋ ಭಗವಂತನಿಗೆ ತಿಳಿಬೇಕು ನಿನ್ನ ನಿನ್ನ ಹೆಂಡ್ರ ನಾಟಕ.
ಏನ್ ಮಾಡಿದ್ನಪ್ಪ ನಾನು ಅಂತ ಕೆಲಸ?
ಏನು ಮಾಡ ಇಲ್ಲಪ್ಪ, ನಾನು ತಲೆಬಗ್ಸ್ಕೊಂಡು ಓಡಾಡೋಂಥ ಕೆಲಸ ನೀನೇನು ಮಾಡಿಲ್ಲ. ಏನು ಮಾಡಿದ್ಯ ಹೇಳು ನೀನು? ಏನು ಮಾಡಿಲ್ಲ. ಯಾಕೋ ಯಾಕೆ ನೆಗಿತಾ ಇರೋದು? ಹಾಂ, ದೊಡ್ಡವನು ಏನು ಮಾಡೇ ಇಲ್ಲಲ್ಲ ನೋಡು, ಆ ಮಗು ಕೂಡ ನೆಗಿತಾ ಇದೆ. ಹೋಗು ಹೋಗಿ ಏನೋ ಕೆಲಸ ನೋಡೋಗು.
ಅಪ್ಪ.
ಓ ಬಾಪ, ದೊಡ್ಡ ಮನುಷ್ಯ ಬಾ.
ನೋಡ್ದಾ, ನಾನು ಎಷ್ಟೊಂದು ತರಕಾರಿಗಳೆಲ್ಲ ಹಾಕ್ಬಿಟ್ಟು ಪಂಡಿತ್ರ ಅಂಗಡಿ ಎಷ್ಟು ದೊಡ್ಡ ಮಾಡಕ್ಕಿದ್ದೀನಿ.
ಅಯ್ಯ ನಿಮ್ಮ ಅಕ್ಕಷ್ಟು ಬೆಂಕಿ ಹೋಗಲೇ ಹೋಗ.
ಯಾಕಪ್ಪ ಹಂಗಂತಿದ್ಯಾ?
ಅಲ್ಲ, ತರಕಾರಿಗಳೆಲ್ಲ ನಮ್ಮೂರಾಗ ಊರಾಗೆ ಬೆಳ್ಕೊಂತಾರೆ. ಹಾಂ, ಮನೆಗೆ ಎಷ್ಟು ಬೇಕಷ್ಟು ತಗೊಂಡೋಗ್ಬಿಟ್ಟು ನೀನು ಅಷ್ಟೊಂದು ತರಕಾರಿ ಹಾಕಿದ್ರೆ ಎಲ್ಲ ವೇಸ್ಟ್ ಆಗಲ್ಲೇನಾ? ಹಾಂ, ಅದೇ ನಿನ್ನ ತಲೆಗೆ ಬುದ್ಧಿ ಬುದ್ಧಿ ನಾನು ಅದೇ ನಿನ್ನ ತಲೆಗ್ಲೇ.
ಹಂಗಂತೀಯಾ?
ಹ್ಞೂ, ಇನ್ನು ಹಂಗಲ್ಲಿ ಹಂಗೆ ಅನ್ನೋದು.
ಪಂಡಿತ್ರು ಕಾಸು ನಾಳೆ ಕೊಡ್ತಾರಂತೆ.
ಯಾವ ಕಾಸು?
ಅದೇ ಇವಾಗ ನಾನು ಅಂಗಡಿಗೆಲ್ಲ ತರಕಾರಿ ಎಲ್ಲ ಹಾಕಿದ್ದೀನಲ್ಲ ಚುರುಕು ಅದು.
ಎಂಥದ್ದು ಬೇಡ, ಈಸ್ಕೊಂಬೇಡ, ಕಲ್ದಿರೋ.
ಹ್ಞೂ ಪಾಪ, ಓ ನಾನು ಹಾಕಿದ್ದೀನಪ್ಪ ಕಾಸುಗಳು, ನಂಗೆ ಬೇಕು.
ಅಂಗಡಿ ನೋಡ್ಕೊಂತೀಯನೋ, ಈಸ್ಕೊಡ್ಲೇನೋ?
ಹ್ಞೂ, ನನ್ನ ಕೈಲಿ ಆಗಲ್ಲಪ್ಪ, ವ್ಯಾಪಾರ ಆಗಲ್ಲ, ಏನೂ ಇಲ್ಲ. ನಿಂತ್ಕೊಂಡು ನಿಂತ್ಕೊಂಡು ಕಾಲಿಗೆ ನೋಯ್ತವೆ. ತೋಟ ಕೆಲಸನೇ ಎಷ್ಟೋ ಮೇಲೂ. ಬೆಳಗ್ಗೆ ಹೋಗಿ ಕೆಲಸ ಮಾಡ್ಕೊಂಬಂದು ಮಧ್ಯಾಹ್ನ ಅಷ್ಟೊತ್ತು ಮಲ್ಕೊಂಡು ಇದ್ದು ಹೋಗ್ಬೋದ್ವಾ? ಯಾರು ಹೋಗಪ್ಪ ಅಂಗಡಿ ಕುತ್ಕೊಂಡರು?
ನಿನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅವ್ರಿಗೆ ಬುದ್ಧಿ ಇಲ್ಲ. ನಿನಗೆ ಬುದ್ಧಿ ಇಲ್ಲ ಅಂದ್ರೆ ಆಯ್ತು, ಮುಗೀತು.
ಕುಡಿತಾ ಎಂಟ್ರಾಮನ್ನ ನಾನು ಎತ್ಕೊಂಡು ಓಡಾಡ್ಸ್ಕೊಂಬರ್ತೀನಿ.
ಬೇಡಪ್ಪ ಸಮಯ, ನೀನು ಎತ್ತಿ ಎತ್ಕೊಂಡು ಹೋಗೋದೇ ಬೇಡ. ನಾನು ಆ ಮನೆ ಹೋಗ್ಬೇಕು, ನಿಮ್ಮ ಚಿಚ್ಚಾರ್ ಮನೆ ಹತ್ರಕ್ಕೆ ಹೋಗ್ಬೇಕು, ಹೋಗಿ ಬರ್ತೀನಿ ನಾನು.
ಅವಳ ಸವಿತೆ ಹೇಳಿರೋದು.
ಅಮ್ಮನ್ನ ನೀನು ಇಕ್ಕೊಂಡಿದ್ಯಂತೆ, ಚಿಚ್ಚಿನ ಕಟ್ಕೊಂಡಿದ್ಯಂತೆ, ಹೌದಾ?
ಯಾರ ಹೇಳಿದ್ವಾ?
ಅದೇ ನಮ್ಮ ಶಿವನೇನ್ರು ಸವಿತೆ, ನಿಮ್ಮ ಅಮ್ಮನ್ನ ಇಕ್ಕೊಂಡಿರೋದು, ನಮ್ಮ ಅತ್ತೆನ ಕಟ್ಕೊಂಡಿರೋದು ಹೋಗು ಅಂತ ಹೇಳಿದ್ಲು.
ನಾನು ಯಾರನ್ನೂ ಇಟ್ಕೊಂಡಿಲ್ಲ, ಇಬ್ಬರನ್ನೂ ಕಟ್ಕೊಂಡಿರೋದೆ.
ಓ, ಸರ್ ಬಿಡು, ಈ ಸಿಕ್ಲೆ ಹೇಳ್ತೀನಿ ನಾನು.
ಹ್ಞೂ ಸರಿ, ನಾನು ನಿಮ್ಮ ಚಿಚ್ಚಾರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ.
ನೋಡ್ದಾ, ನಮ್ಮ ಮನೆಗೆ ನೋಡಿ ಯಾರನ್ನ ಬಂದ್ರೇನ್ವಾ? ಹಾಂ, ಅದು ಯಾವಾಗ ಬಂದು ಕರ್ಕೊಂಡು ಹೋಗ್ತಾರೋ ಕರ್ಕೊಂಡೋಗ್ಲಿ. ಇವಾಗ ನಾನೇ ಹೋದ್ರೆ ನಮ್ಮ ಯಜಮಾನ್ಗೆ ಗೇಟಲ್ಲಿ ತಿನ್ಬೇಕಾಗ್ತದೆ. ನಾನು ಇಲ್ಲೇ ಕುತ್ಕೊಂಡಿರ್ತೀನಿ. ನಮ್ಮ ಮಾವನ್ ಬಂದು ದೇವ್ರ ದರ್ಶನನೇ ಆದಂಗಾಯ್ತು. ಮವ.
ಯಾಕಮ್ಮ ಸವಿತಾ ಇಲ್ಲಿ ಕೂತ್ಕೊಂಡಿದ್ಯಾ? ಅಯ್ಯಯ್ಯ, ಯಾಕ?
ಮವ, ಮವ, ನನ್ನ ಮನೆ ಕರ್ಕೊಂಡೋಗ್ ಮವ.
ಯಾಕ ಕಾಲ್ಕೆ ಏಟ್ ಗಿಟ್ ಆಗದ ಹೆಂಗೆ ಮನೆ ಕರ್ಕೊಂಡು ಹೋಗು ಅಂತವಳೆ? ಏನಾಯ್ತು? ಈ ಮನೆಗಿನ ಜನಗಳೆಲ್ಲ ಅದೇನು ಮಾಡ್ತಾವ್ರೆ?